ಶಿರಾನಗರದ ಪ್ರವಾಸಿ ಮಂದಿರದ ವೃತ್ತದ ಬಳಿ ಇರುವ ಕನಕ ಪಾರ್ಕ್ನಲ್ಲಿ ದಾಸಶ್ರೇಷ್ಠ ಕನಕದಾಸರ ಪುತ್ಥಳಿ ಸ್ಥಾಪಿಸಲು ಭಾನುವಾರದಂದು ಗುದ್ದಲಿ ಪೂಜೆ ನೆರವೇರಿಸಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ. ನಂತರ ಮಾತನಾಡಿ, ಸಾಕ್ಷಾತ್ ಕೃಷ್ಣ ಪರಮಾತ್ಮನನ್ನೇ ತನ್ನೆಡೆ ಸೆಳೆದು ದರ್ಶನ ಪಡೆದ ಮಹಾನ್ ದಾಸಶ್ರೇಷ್ಠ ಕನಕದಾಸರು. ಅವರು ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನ ಏನಾದರೂ ಬಲ್ಲಿರಾ ಎಂದು ಹೇಳಿದ ಹಿತವಚನವನ್ನ ನಾವು ಪಾಲಿಸಿಕೊಂಡು ಸಾಮರಸ್ಯದಿಂದ ಬದುಕಬೇಕು ಎಂದರು.
ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ನಾಗರಿಕರೆಲ್ಲರೂ ಕೂಡ ತೀರ್ಮಾನ ಮಾಡಿ, ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿ ಇವತ್ತು ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕನಕದಾಸರು ಇವತ್ತಿಗೂ ಕೂಡ ಪ್ರಸ್ತುತ ಯಾಕೆ ಅಂತ ಹೇಳಿದ್ರೆ, ಶ್ರೀಕೃಷ್ಣ ಒಬ್ಬ ಭಗವಂತ ಆತ ಭಕ್ತರಿಗೆ ಒಲಿತಾನೆ ಅಂತೇಳಿ ಯಾರಾದರೂ ಕೂಡ ಮನುಷ್ಯರಾಗಿರ್ತಕ್ಕಂಥವ್ರು ಪ್ರೂವ್ ಮಾಡಿರ್ತಕ್ಕಂಥದ್ದು ಯಾರು ಇದ್ದಾರೆ ಪ್ರಪಂಚದಲ್ಲಿ ಅಂತ ಹೇಳಿದ್ರೆ ಕನಕದಾಸರು ಮಾತ್ರ. ಕನಕದಾಸರು ಕನಕದಾಸರು ಇದ್ದ ಕಡೆಗೆ ನಿಂತ ಕಡೆಗೆ ಶ್ರೀಕೃಷ್ಣನ ದರ್ಶನ ಆಗ್ತದೆ. ಅಂದರೆ ಆ ಭಗವಂತನೂ ಕೂಡ ಬ ಭಕ್ತರ ಪಾಲಿಗೆ ಮ ಮಣಿದು ಬರ್ತಾ ಇರ್ತಕ್ಕಂಥದ್ದನ್ನು ತೋರಿಸ್ಕೊಟ್ಟವರು ಅಂತ ಹೇಳಿದ್ರೆ ಕನಕದಾಸರು. ಹಾಗಾಗಿ ಕನಕದಾಸರ ಪ್ರತಿಮೆ ಅವರ ಕನಕದಾಸರು ವಚನದಲ್ಲಿ ಹೇಳ್ತಕ್ಕಂಥದ್ದು ಜಾತಿ ಕುಲ ಇದ್ರ ಬಗ್ಗೆ ಸಾಕಷ್ಟು ಮಾತನಾಡಿರ್ತಕ್ಕಂಥದ್ದನ್ನು ನಾವದರ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ ಮಾಡಿದಾಗ ಮಾತ್ರ ಈ ದೇಶ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಆಗ್ತದೆ.
ಕನಕದಾಸರ ಒಂದು ಪ್ರತಿಮೆಯ ಭೂಮಿ ಪೂಜೆಯನ್ನು ನಮ್ಮ ಶಾಸಕರು, ಜನಪ್ರಿಯ ನಾಯಕರು ಆದಂಥ ಟಿ ಬಿ ಜಯಚಂದ್ರ ಸಾಹೇಬರು ಈ ಕಾರ್ಯಕ್ರಮ ಗುದ್ಲಿ ಇದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದೊಂದು ಕಗ್ಗಂಟಾದಂಥ ಸಮಸ್ಯೆ. ನಮ್ಮ ಬಿ ಕೆ ಮಂಜಣ್ಣವ್ರು ಹೇಳ್ದಂಗೆ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ಇದೊಂದು ದೊಡ್ಡ ಸಮಸ್ಯೆ ಆಗಿತ್ತು. ಇಲ್ಲಿ ಆಗುತ್ತೆ ಇಲ್ಲ, ಆಗುತ್ತೆ ಇಲ್ಲ, ಜಯಚಂದ್ರ ಸಾಹೇಬ್ರು ಇದಕ್ಕೆ ವಿರೋಧವಾಗಿ ಇದ್ದಾರೆ, ಮಾಡಿಸಲ್ಲ, ನೀವು ತಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀರಾ, ಕುರುಬರ ಸಂಘದ ಅಧ್ಯಕ್ಷ ಇದ್ದೀರಾ ಅಂತ. ಇವತ್ತು ಕನಕದಾಸರೇ ಜಾತ್ಯತೀತವಾಗಿದ್ದಾರೆ ಅಂತ ಹೇಳಿ ಪ್ರೂವ್ ಮಾಡಿ ಜಯಚಂದ್ರ ಸಾಹೇಬ್ರು ಇವತ್ತು ಬಂದು ಗುದ್ಲಿ ಪೂಜೆ ಮಾಡಿ ಇದ್ರದ್ದೆಲ್ಲ ಜವಾಬ್ದಾರಿ ತಗೊಂತೀನಿ ಅಂತೇಳಿ ನಮ್ಮ ನಗರಸಭಾ ಅಧ್ಯಕ್ಷರು ಜೀಶಾನ್ ಅವರು ಅವರು ಒಪ್ಕೊಂಡು ಈ ಸಭೆಯಲ್ಲಿ ಈ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅದಕ್ಕೆ ತಾಲೂಕು ಕುರುಬರ ಸಂಘದಿಂದ ಜಾತ್ಯತೀತವಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ನಾವು ಎಲ್ಲರೂ ಕಲ್ಕೆರೆ ರವೀಣ್ಣವ್ರು ಇರ್ಬೋದು, ಬಿ ಕೆ ಮಂಜಣ್ಣವ್ರು ಇರ್ಬೋದು, ಕೌನ್ಸಿಲರ್ಗಳು ಇರ್ಬೋದು, ಅಜಯ್ ಇರ್ಬೋದು, ಕಾಡಗೊಲ್ಲ ಅಭಿವೃದ್ಧಿ ನಿಗಮದ ಮಹೇಶ್ ಇರ್ಬೋದು, ಎಲ್ಲರೂ ಸಹ ಸೇರಿ ಜಾತ್ಯತೀತವಾಗಿ ಇವತ್ತು ಬಂದಿರೋದೇ ಸಾಕ್ಷಿ. ಕನಕದಾಸರು ಏನು ಹೇಳಿದ್ರು ಅದನ್ನು ದೇವ್ರು ಕರೆದಂಗೆ ಬಂದಿದ್ದಾರೆ. ಇವತ್ತು ನಾವು ಬೈಕ್ ರ್ಯಾಲಿ ಇಟ್ಕೊಂಡಿದ್ವಿ ಮದ್ಲೂರು ಕೆರೆಗೆ, ಪೂಜೆನೂ ಇಟ್ಕೊಂಡಿದ್ವಿ. ಸಾಹೇಬ್ರು ಇದೇ ಟೈಮಿಗೆ ಮಾಡಿ ಅಂತ ರಾತ್ರಿ ಒಂಬತ್ತುವರೆಗೆ ಬಂದು ಜಯಚಂದ್ರ ಸಾಹೇಬ್ರು ಇದನ್ನ ಫಿಕ್ಸ್ ಮಾಡಿ ಫೈನಲ್ ಮಾಡಿಕೊಟ್ಟೋದ್ರು, ಇಲ್ಲಿ ಮಾಡೋಣ ಅಂತ. ಅದರಿಂದ ಅವರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಜಾತ್ಯತೀತವಾಗಿ ಸೇರಿರೋದೇ ಕನಕದಾಸರ ಒಂದು ಪ್ರತಿಮೆಗೆ ಇಲ್ಲಿ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳೋದಕ್ಕೆ ಇಲ್ಲಿ ಬಂದವ್ರಿಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ತಾನೇ ಭೂಮಿ ಪೂಜೆ ನೆರವೇರಿಸುವ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿಗಳು, ಈ ಭಾಗದ ಶಾಸಕರು ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವು ಇವಾಗ ಭೂಮಿ ಪೂಜೆ ಮಾಡಿದ್ದೀವಿ. ಇದು ಇದು ತುಂಬಾ ವರ್ಷದಿಂದ ಹಂಗೆ ಪೆಂಡಿಂಗ್ ಇತ್ತು. ಇವಾಗ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ನಿನ್ನೆ ಖುದ್ದಾಗಿ ಸಾಹೇಬರು ನಿನ್ನೆ ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆಗೆ ಬರ ಹೋಗಿ ಬರೋಣ ಅಂತ ಎಲ್ಲರಿಗೂ ಕರ್ಕೊಂಡು ಬಂದು ಇಲ್ಲಿ ನೋಡ್ಕೊಂಡು ಇದು ಮಾಡಿದ್ದಾರೆ. ಇವಾಗ ಶೀಘ್ರದಲ್ಲಿ ಇವಾಗ ಕೆಲಸ ಸ್ಟಾರ್ಟ್ ಆಗ್ತೈತೆ. ಆಮೇಲೆ ಸಾಹೇಬ್ರು ಹೇಳಿದ್ದಾರೆ ಒಂದು ಇಪ್ಪತ್ತು ಲಕ್ಷ ಇದಕ್ಕೆ ರೈಲಿಂಗ್ಸ್ ಆಗಿ ಒಂದು ಚೆನ್ನಾಗಿ ಕಾಣಬೇಕು ಅಂತ. ಅದಕ್ಕೆ ನಗರಸಭೆ ವತಿಯಿಂದ ನಮ್ಮೆಲ್ಲರೂ ಇವಾಗ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಅಜಯ್ ಇದ್ದಾರೆ, ನಮ್ಮ ಎಲ್ಲ ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲರ ಸಮ್ಮುಖದಲ್ಲಿ ಇವಾಗ ಇಪ್ಪತ್ತು ಲಕ್ಷ ಅಮೌಂಟ್ ಹಾಕಿ ಅಂತ ನಾನು ಹೇಳಿದರು.
ನಮ್ಮದು ಸಮಾಜದ್ದು ಒಂದು ಬೇಡಿಕೆ ಇತ್ತು. ಇದು ಇಲ್ಲಿ ಕನಕ ಪಾರ್ಕ್ ಇದೆ, ಕನಕ ಪಾರ್ಕ್ ಒಂದು ಸ್ಟ್ಯಾಚ್ಯೂ ಮಾಡ್ಬೇಕಂತೇಳಿ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ಬೇಡಿಕೆ ಇತ್ತು. ಇವತ್ತು ನಮ್ಮ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿ ಸಮ್ಮುಖದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಶಾಸಕರು ನೆರವೇರಿಸಿದ್ದಾರೆ. ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಇದು ಯಾವುದೇ ಒಂದು ತೊಂದರೆ ಬರದಂಗೆ ಈಗಾಗಲೇ ನಗರಸಭೆಯಲ್ಲಿ ತೀರ್ಮಾನ ಆದಂಗೆ ಆ ಪುತ್ಥಳಿಗೆ ಅಮೌಂಟನ್ನು ನಮ್ಮ ಅಧ್ಯಕ್ಷ ಬೇಗ ಕೊಡಬೇಕು. ನಾವು ಇದನ್ನ ಒಂದು ತಿಂಗಳಲ್ಲಿ ಮಾಡಬೇಕಂತೇಳಿ ಒಂದು ತಿರು ನಮ್ಮ ತಾಲೂಕು ಕುರುಬರ ಸಂಘ ವತಿಯಿಂದ ನಮ್ಮ ನಟರಾಜರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡು.
ಕನಕದಾಸರ ಒಂದು ಪುತ್ಥಳಿ ಸ್ಥಾಪನೆಗೆ ಭೂಮಿ ಪೂಜೆಯನ್ನ ನೆರವೇರಿಸಿದಂಥ ಜಯಚಂದ್ರ ಸಾಹೇಬರು, ಅಧ್ಯಕ್ಷರು ಹಾಗೂ ಆರಗೆರೆ ಮಹೇಶ್ ಅವರು, ನಟರಾಜಣ್ಣವರು, ಮಂಜಣ್ಣವರು, ಎಲ್ಲ ಸಮಾಜದ ಮುಖಂಡರುಗಳು ಸಹ ಇವತ್ತು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಗುದ್ಲಿಗಾರರ ಪೂಜೆ ಮಾಡ್ತಾರೆ.
ಹಾಗೆ ಈ ಒಂದು ಕಾರ್ಯಕ್ರಮ ಬೇಗ ಈ ಒಂದು ಪುತ್ಥಳಿ ಸ್ಥಾಪನೆ ಆಗಲಿ, ಎಲ್ಲರೂ ಸಹ ಕನಕದಾಸರು ಏನು ಆದರ್ಶಗಳನ್ನು ಬಿಟ್ಟೋಗಿದ್ದಾರೆ ಅದನ್ನೆಲ್ಲ ಪಾಲಿಸ್ಬೇಕು ಅಂತೇಳಿ.
ಯಾಕಂದ್ರೆ ಎಲ್ಲ ಸಮುದಾಯನ ಒಟ್ಟಾಗಿ ಕರ್ಕೊಂಡೋಗುವಂಥ ಯಾರಾದರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಜಾತಿಯ ವರ್ಗದವರು, ಎಲ್ಲ ಸೊ ಶೋಷಿತ ವರ್ಗದ ಸಮುದಾಯದ ವರ್ಗದವರು ಎಲ್ಲ ನನ್ನ ಸ್ವಂತ ಸಮುದಾಯದವರು ಅಂತ ಅಂತ ಅನ್ಕೊಂಡು ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸರ್ವ ಜನಾಂಗದ ಒಂದು ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಇವತ್ತು ಪ್ರತಿಯೊಂದು ಜಾತಿ, ಪ್ರತಿಯೊಂದು ಸಮುದಾಯಗಳಿಗೂ ಅವರ ಒಂದು ಆಸೆ, ಅವರ ಒಂದು ಕನಸುಗಳೇನು ಕಂಡಿರುತ್ತೆ ಆ ಸಮುದಾಯ ಕನಸುಗಳನ್ನ ಈಡೇರಿಸೋ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರ ಸಾಹೇಬರು ಭೂಮಿ ಪೂಜೆಯನ್ನು ಮಾಡೋದಕ್ಕೆ ಇವತ್ತು ನಮ್ಮ ಒಂದು ಕನಕದಾಸರ ಅದು ಒಂದು ಶ್ರೀಕೃಷ್ಣನ ಶ್ರೀಕೃಷ್ಣನ ಒಂದು ಆರಾಧನೆಗೆ ಮತ್ತು ಅವನ ಒಂದು ಶ್ರೀಕೃಷ್ಣನ ಒಲಿಸ್ಕೊಂಡಂತಹ ಒಂದು ಕನಕದಾಸರಿಗೆ ಇವತ್ತು ನಿಜವಾಗ್ಲೂ ಒಂದು ಪ್ರತಿಮೆ ಸ್ಥಾಪನೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ಮೇಲೆ ಇವತ್ತು ನಮ್ಮ ನಾಯಕರ ಒಂದು ಸಾರಥ್ಯದಲ್ಲಿ ಇವತ್ತು ಈ ಒಂದು ಒಂದು ಪ್ರತಿಮೆಗೆ ಇವತ್ತು ಒಂದು ಪೂಜೆ ನಡೆದಿದೆ.
ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಕಾಡುಗೊಲ್ಲ ನಿಗಮದ ಅಧ್ಯಕ್ಷರಾದ ಹಾರೋಗೆರೆ ಮಹೇಶ್, ನಗರಸಭೆ ಅಧ್ಯಕ್ಷರಾದ ಜಿಶಾನ್ ಮೊಹಮ್ಮದ್, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅಜಯ್ ಕುಮಾರ್, ಶಿರಾ ತಾಲೂಕು ಕುರುಬ ಸಂಘದ ಅಧ್ಯಕ್ಷರಾದ ಬರಗೂರು ನಟರಾಜ್, ಕುರುಬ ಜನಾಂಗದ ಮುಖಂಡರುಗಳಾದ ಬಿಕೆ ಮಂಜುನಾಥ್, ಕಲ್ಕೆರೆ ರವಿಕುಮಾರ್, ಶ್ರೀನಿವಾಸ್, ಡಿ ರಂಗನಾಥ್, ನಗರಸಭೆ ಸದಸ್ಯರುಗಳಾದ ಎಸ್ಎಲ್ ರಂಗನಾಥ್, ಶಂಕರಪ್ಪ, ಸ್ವಾತಿ ಮಂಜೇಶ್, ಧ್ರುವ, ಕವಿತಾ, ಲಕ್ಷ್ಮಣ್, ಕನ್ಯಾಕುಮಾರಿ, ಲಕ್ಷ್ಮೀದೇವಿ, ಶಾರದಾ ಶಿವಕುಮಾರ್ ಇತರರು ಹಾಜರಿದ್ದರು.